ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ABHISHEK_GUNAKI_OFFICIAL YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಕಂಬಳಿ ಅಷ್ಟು ಪವಿತ್ರವಾದದ್ದು. ಅಂಥ ಪವಿತ್ರವಾದ ಪ್ರಿಯವಾದ ವಸ್ತುವನ್ನು ನೀವು ಅತ್ಯಂತ ಜೋಪಾನವಾಗಿ ಸಲ್ಯೂಟ್ ಹೊಡಿಬೇಕು. ಅಂಥ ಕುರ್ಚಿ ಒಳಗೆ ಕುಂದ್ರೋ ಮನುಷ್ಯ ಇವತ್ತು ಸಂಸ್ಕಾರದಿಂದ ಭಕ್ತರ ಜೊತೆ ಒಂದಾಗಿ ತೆಳಗ್ ಕುಂತಿದ್ದನ್ನ ನೋಡಿದ್ರೆ ಮಾಡ್ಯಾನ. ಅವರು ಈಗ ಬರೀ ಒಂದು ವಿಭಾಗದ ಮುಖ್ಯಸ್ಥರದಾರ, ಒಂದು ಜಿಲ್ಲೆಯ ಒಂದು ಅಧ್ಯಕ್ಷ ಬೀಳೋದಿಲ್ಲ ಸ್ವಾಮಿಗಳ, ಮೊದಲು ಹಾಲು ಮತದವ್ರನ್ನ ಹಿಡೀರಿ ಅಂತ ಹೇಳಿದ್ರು. ಇದು ಜಗದ್ಗುರುಗಳ ಬಾಯಿಯಿಂದ ಬಂದಂಥ ಮಾತು. ನಿಮಗೆಲ್ಲ ಗೊತ್ತದ. ಅದರ ಬಗ್ಗೆ ನಾನೇನು ವರ್ಣನೆ ಮಾಡಿ ನಿಮ್ಮನ್ನು ಉಪಮೆ ಮಾಡಿ ಮಾತಾಡಬೇಕಂತೇನಿಲ್ಲ. ನೀವು ಹರಸಿದ್ರಿ ಅಂದ್ರೆ ಜಗತ್ತು ಹಸಿರಾಗ್ತದ. ನೀವು ಏನಾದರೂ ಮನ ತುಂಬಿ ಹರಸಿದ್ರಿ ಅಂದ್ರೆ ಎಲ್ಲರ ಬಾಳು ಹಸನಾಗ್ತದೆ. ನಿಜವಾಗಿ ಈ ಕಂಬಳಿ ಒಳಗಿರುವಂಥ ಶಕ್ತಿ ಯಾವುದೇ ಒಂದು ನೆಗೆಟಿವಿಟಿಯನ್ನು, ಯಾವುದೇ ಒಂದು ನಕಾರಾತ್ಮಕ ಶಕ್ತಿಯನ್ನು, ದುಷ್ಟ ಶಕ್ತಿಯನ್ನು ದೂರ ಮಾಡುವಂಥದ್ದು ಎದರೊಳಗದ ಅಂದ್ರೆ ಕಂಬಳಿ ಒಳಗದ. ಅದಕ್ಕೆ ನಾವೆಲ್ಲ ಅನುಷ್ಠಾನ ಮಾಡಬೇಕಾದ್ರೆ ಕಂಬಳಿಯ ಹಾಸಿಗೆಯ ಮೇಲೆ ಕುತ್ಕೊಂಡು ಅನುಷ್ಠಾನವನ್ನು ಮಾಡ್ತೀವಿ. ಅದನ್ನು ನೀವು ಹೆಗಲ ಮೇಲೆ ಹೊತ್ಕೊಂಡು ನಿಮ್ಮ ದೇವರು ಅದರ ಮೇಲೆ ಇಟ್ಕೊಂಡು ನೀವೆಲ್ಲ ಕಂಬಳಿ ಹೊತ್ಕೋಲಾರ್ದೆ ಹೊಚ್ಕೋಲಾರ್ದೆ ದೇವ್ರ ಹೆಗಲ ಮೇಲೆ ಇಡಲ್ಲ. ಮತ್ತು ದೇವ್ರದ್ದು ಏನಾದ್ರೂ ಕಾರ್ಯ ತಲೆ ಮೇಲೆ ಹೊತ್ಕೋಬೇಕು ಅಂದ್ರೆ ದೇವ್ರ ಕೆಲಸ ಮಾಡಬೇಕಾದ್ರೆ ಕಂಬಳಿಯನ್ನು ತಲೆ ಮೇಲೆ ಹಾಕೋತೀರಿ. ಯಾಕ ಅಂತಂದ್ರೆ ಕಂಬಳಿ ಅಷ್ಟು ಪವಿತ್ರವಾದದ್ದು. ಅಂಥ ಪವಿತ್ರವಾದ ಪ್ರಿಯವಾದ ವಸ್ತುವನ್ನು ನೀವು ಅತ್ಯಂತ ಜೋಪಾನವಾಗಿಟ್ಟು ಅಷ್ಟೇ ಅದನ್ನು ಭಾವ ತುಂಬಿ ನೀವು ಶ್ರದ್ಧೆಯಿಂದ ಅದರ ಮೇಲೆ ಇಟ್ಟಿರುವಂಥ ಭಕ್ತಿಯಿಂದನೇ ಇವತ್ತಿನ ದಿನ ಹಾಲು ಮತದವರ ಕೀರ್ತಿ, ನಮ್ಮ CM ಸಿದ್ದರಾಮಯ್ಯನವರ ಬಗ್ಗೆ ನಮ್ಮ ಕೋಡಿ ಮಠದ ಸ್ವಾಮಿಗಳು ಬಹಳ ಸುಂದರ ಮಾತನ್ನು ಭವಿಷ್ಯವನ್ನು ಹೇಳ್ಯಾರ. ಏನು ಅಂತಂದ್ರೆ ಹಾಲು ಮತದವರು ಕೈ ಒಳಗೆ ಸಿಕ್ಕ ಅಧಿಕಾರ ಅವ್ರು ಬಿಟ್ಟು ಕೊಡತನ ಅವರಿಂದ ಯಾರಿಗೂ ಕಸ್ಕೊಳಕ್ಕಾಗಲ್ಲ ಅಂತ ಹೇಳ್ಯಾರ ಅವ್ರು. ಅಷ್ಟು ದೊಡ್ಡ ಶಕ್ತಿ ಈ ಮತದೊಳಗದ. ಅಂಥ ಶಕ್ತಿಯನ್ನು ಹೊಂದಿದಂಥವ್ರು ನೀವೆಲ್ಲ ಸಂಘಟಿತರಾಗಿ ನೋಡ್ರಿ. ನಿಮ್ಮಲ್ಲಿ ಶಕ್ತಿ ಜೊತೆ ಸಂಸ್ಕಾರ ಬಹಳ ದೊಡ್ಡದದು. ನಾನು ನಿರಂತರ ಕಾರ್ಯಕ್ರಮದೊಳಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗ್ಯದ. ಈಗ ಐರ್ ಸಂಘ ಆಳೂರು ಕಾರ್ಯಕ್ರಮ ಮುಗಿಸ್ಕೊಂಡು ಓಡೋಡಿ ಬಂದೀವಿ, ನೀವೆಲ್ಲ ಕರೆದೀರಿ ಅಂತೇಳಿ.
ಶಕ್ತಿ ಜೊತೆ ಸಂಸ್ಕಾರ ಅದ. ಇಲ್ಲಿ ಕುಂತಿರುವಂಥ ವ್ಯಕ್ತಿ ಸಾಮಾನ್ಯ ಅಲ್ಲ. ಇಲ್ಲೇನು ಇವ್ರ ಮಧ್ಯದೊಳಗೆ ಕುಂತಿರೋ ವ್ಯಕ್ತಿ ನಮ್ಮ ಈರಣ್ಣವರು ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿ, ಒಂದು ವಿಭಾಗದ ಮುಖ್ಯಸ್ಥ. ಅವರು ಅಂತಂದ್ರೆ ಒಂದು ಜಿಲ್ಲೆನೇ ಎದ್ದು ನಿಂತು ಸಲ್ಯೂಟ್ ಹೊಡಿಬೇಕು ಅಂಥ ಕುರ್ಚಿ ಒಳಗೆ ಕುಂದ್ರೋ ಮನುಷ್ಯ ಇವತ್ತು ಸಂಸ್ಕಾರದಿಂದ ಭಕ್ತರ ಜೊತೆ ಒಂದಾಗಿ ತೆಳಗೆ ಕುಂತಿದ್ದನ್ನು ನೋಡಿದ್ರೆ ಎಷ್ಟು ಸಂಸ್ಕಾರ ಈ ಇದ್ರೊಳಗಾದ ಅನ್ನೋದನ್ನು ನಾವು ಕಂಡು ಹಿಡಿಬೋದು, ನಾವು ಕಣ್ಣಾರೆ ಕಾಣಬಹುದು. ನಿಜವಾಗಿ ಇಂಥ ವ್ಯಕ್ತಿಗಳಿಂದನೇ ಸಮಾಜ ಶ್ರೀಮಂತ ಆಗ್ತದೆ. ದುಡ್ಡಿದ್ದವರಿಂದ ಸಮಾಜ ಶ್ರೀಮಂತ ಆಗೋದಿಲ್ಲ, ಆಸ್ತಿ ಇದ್ದವರಿಂದ ಸಮಾಜ ಶ್ರೀಮಂತ ಆಗೋದಿಲ್ಲ, ಒಳ್ಳೆಯ ಮನಸ್ಸಿರೋ ವ್ಯಕ್ತಿಗಳಿರೋದ್ರಿಂದ ಸಮಾಜ ಶ್ರೀಮಂತ ಆಗೋಕೆ ಸಾಧ್ಯ ಆಗ್ತದ. ಅಂಥ ಒಳ್ಳೆ ವ್ಯಕ್ತಿ, ಈ ಊರಿನ ಕೀರ್ತಿಯನ್ನು ಬೆಳೆಸಿದಂಥ ವ್ಯಕ್ತಿ ಈರಣ್ಣ ಆಶಾಪುರ ಅಂತಂದ್ರೆ ನಿಜವಾಗಿ ಅವ ಆಶೆಗಳನ್ನು ಪೂರ ಭಗವಂತ ಪೂರ್ಣ ಪ್ರಮಾಣದೊಳಗೆ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡ್ಯಾನ. ಅವರು ಈಗ ಬರೀ ಒಂದು ವಿಭಾಗದ ಮುಖ್ಯಸ್ಥರದಾರ, ಒಂದು ಜಿಲ್ಲೆಯ ಒಂದು ಅಧ್ಯಕ್ಷರದಾರ, ಮುಂದೆ ಇನ್ನೂ ಸರ್ವಿಸ್ ಭಾಳ ಅದ ಅವ್ರದ್ದು. ಇನ್ನೂ ಸರ್ವಿಸ್ ಒಳಗೆ ಇನ್ನೂ ಎತ್ತರ ಎತ್ತರದ ಸ್ಥಾನದೊಳಗೆ ಹೋಗೋರು ಅದಾರ. ಹೋದಾಗ ಅವ್ರಿಗೆಲ್ಲ ಏನಂತಾರ ಅಂದ್ರೆ, ಯಾವ ಊರ್ದವ್ರು ಅಂತಾರ ಅಂದ್ರೆ ಐರ್ ಸಂಘ ಸಾಹೇಬರು ಅಂತಾರ. ಅದು ನಾವೆಲ್ಲ ಹೆಮ್ಮೆ ಪಡಬೇಕು. ಯಾವ ಊರು ಸಾಹೇಬ್ರು ಇವರು ಅಂದ್ರೆ ಐರ್ ಸಂಘ ಸಾಹೇಬರು ಅಂತಾರ. ಈ ಊರಿನ ಕೀರ್ತಿಯನ್ನು ಕರ್ನಾಟಕದ ತುಂಬ, ನಮ್ಮ ದೇಶದ ತುಂಬ ಹರಡುವಂಥ ಒಂದು ಹೆಮ್ಮೆಯ ಪುತ್ರ ಇವತ್ತು ಬೀರಲಿಂಗೇಶ್ವರನ ಆಶೀರ್ವಾದದಿಂದ ನಮ್ಮ ದೇಶದೊಳಗೆ ಒಂದು ಪ್ರಖ್ಯಾತಿಯನ್ನು ಪಡಲಿ. ಅವರು ಎಷ್ಟು ಸರಳರದಾರ ಅಂದ್ರೆ, ನಮ್ಮ ಮಠಕ್ಕೆ ಅನುದಾನ ಏನಾದರೂ ಬಂತು ಅಂದ್ರೆ ನಮಗೆ ನಿಶ್ಚಿಂತೆ ಇರ್ತಿತ್ತು. ಯಾಕ ಅಂದ್ರೆ ಆಶಾಪುರ್ ಸಾಹೇಬ್ರದಾರ ಅಂದ್ರೆ ಅವ್ರು ಭಾಳ ಚಂದ ಸುರಕ್ಷಿತವಾಗಿ ಯಾವುದೇ ಕಠಿಣತೆ ಇರಲಾರ್ದೆ ತಂದು ನಮ್ಮ ಮಠಕ್ಕೆ ಮುಟ್ಟಿಸ್ತಾರ ಅನ್ನುವಂಥ ಧೈರ್ಯ ನಮಗಿರ್ತಿತ್ತು. ಈಗ ಅವರು ಬೇರೆ ಜಿಲ್ಲೆಗೆ ಹೋಗ್ಯಾರ, ಮುಂದೊಂದು ದಿನ ಮತ್ತೆ ನಮ್ಮ ಜಿಲ್ಲೆಗೆ ಅವರು ಬಂದರು ಅಂದ್ರೆ ನಮ್ಮೆಲ್ಲರಿಗೂ ಬಹಳ ಸಂತೋಷ. ಅಂತ ಆಶಾಪುರ್ ಸಾಹೇಬ್ರಂಥವ್ರಿಗೆ ಯುವಕರು ನೀವೇನು ಕುತ್ಕೊಂಡಿರಿ, ನಾನು ನೀರು ಕುಡಿತೀನಿ ಒಂದು. ಆಶಾಪುರ್ ಅಂತ ಸಾಹೇಬ್ರಿಗೆ ಪ್ರೇರಣಾದಾಯಕರವಾಗಿ ಐಡಲ್ ಆಗಿ ನೀವೆಲ್ಲ ಯುವಕರು ಇಟ್ಕೋಬೇಕು. ಅವರು ಬೆಳಿಬೇಕಾದ್ರೆ ಏನು ಅವರಿಗೇನು ಸೂಟ್ ಇರಲಿಲ್ಲ, ಕೋಟ್ ಇರಲಿಲ್ಲ, ಕಾಲಾಗ ಬೂಟ್ ಇರಲಿಲ್ಲ, ಏನಿತ್ತು ಏನಿಲ್ಲ ಅನ್ನೋದು ಅವ್ರಿಗೆ ಗೊತ್ತದ. ನಾವು ಅದನ್ನು ಬಿಚ್ಚಿ ಹೇಳೋಂಗಿಲ್ಲ. ನೀವೆಲ್ಲ ಇದೇ ಊರನ್ನೋರು ಇದ್ದೀರಿ. ಒಂದು ಹೊತ್ತು ಸರಿಯಾಗಿ ಉಂಡಿಲ್ಲ, ಸರಿಯಾದ ಬಟ್ಟೆ ಹಾಕ್ಕೊಂಡಿಲ್ಲ, ಕಿಶೆ ತುಂಬ ಎಂದೂ ರೊಕ್ಕ ಇಟ್ಕೊಂಡು ತಿರುಗಾಡಿಲ್ಲ. ಅಂಥ ಕಷ್ಟದ ಪರಿಸ್ಥಿತಿ ಒಳಗೆ ಛಲ ಬಿಡದೆ ಓದಿ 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 ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಿ ಇವತ್ತು ಒಂದು ಇಡೀ ಊರೇ ಹೆಮ್ಮೆ ಪಡುವಂಥ ಒಂದು ಸ್ಥಾನದೊಳಗೆ ಅವ್ರು ಕುಂತಾರ ಅಂದ್ಬಳಕ ನೀವೆಲ್ಲ ಅವ್ರ ಹಿಂದೆ ಸಾಲು ಹತ್ತಬೇಕು, ಅವ್ರ ಹಿಂದೆ ಸಾಲು ಹತ್ತಬೇಕು. ಯಾಕಂದ್ರೆ ಅಣ್ಣನ ಸ್ವರೂಪದೊಳಗೆ, ಕಾಕಾನ ಸ್ವರೂಪದೊಳಗೆ ಒಬ್ಬ ಅಧಿಕಾರಿ ಆಗ್ಯಾನ ಅಂತಂದ ಬಳಿಕ ನೀವೆಲ್ಲ ಅವರನ್ನು ಪ್ರೇರಣೆ ಮಾಡಿಕೊಂಡು ನೀವೆಲ್ಲರೂ ಅವ್ರು ಬಂದಾಗ ಅವ್ರ ಜೊತೆ ಕುಂದಿರಬೇಕು, ಕೇಳಬೇಕು, ಹೆಂಗೆ ಓದಬೇಕು ಸರ್, ನಾವು ಹೆಂಗೆ ಮುಂದೆ ಬರಬೇಕು, ನಾವು ಹೆಂಗೆ ನಮ್ಮ ವಿದ್ಯೆಯನ್ನು ಸಂಪಾದನೆ ಮಾಡ್ಕೋಬೇಕು ಅಂತ ನೀವು ಅವರಿಗೆ ಫಾಲೋ ಮಾಡಬೇಕು. ನೀವು ಯಾವುದೋ ಪಿಕ್ಚರ ನಾಟಕ ಮಾಡೋರಿಗೆ ನೀವೆಲ್ಲ ಭಾಳ ದೊಡ್ಡ ಪ್ರಮಾಣದೊಳಗೆ ಅವನ್ನ ಅಭಿಮಾನಿ ಆಗ್ತೀರಿ. ಅಂಥವ್ರನ್ನ ಬಿಟ್ಟು ಇಂಥವ್ರ ಅಭಿಮಾನಿ ಆದ್ರಿ ಅಂದ್ರೆ ನಿಮ್ಮ ಬದುಕು ಬಂಗಾರ ಆಗ್ತದ, ನಿಮ್ಮೆಲ್ಲರ ಜೀವನ ಹಸನಾಗ್ತದ. ಅದನ್ನು ಬಿಟ್ಟು ನೀವು ಯಾವುದೋ ಧಾರಾವಾಹಿ ಬಣ್ಣ ಹಚ್ಕೊಂಡು ಕುಣಿಯೋರ್ದು ನೀವೆಲ್ಲ ಅಭಿಮಾನಿಯಾಗಿ ತಿರುಗಾಡೋದನ್ನು ಯುವಕರು ಬಿಟ್ಟು ನೀವೇನಾದ್ರೂ ನಿಮ್ಮ ಊರಿಗೆ, ನಿಮ್ಮ ಬದುಕಿಗೆ ನೀವೇನಾದರೂ ಒಂದು ನಿಮ್ಮ ತಂದೆ ತಾಯಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂದ್ರೆ ನಿಮಗೆ ಹೇಳ್ತೀನಿ, ಆಶಾಪುರ್ ಸಾಹೇಬರು ನಿಮ್ಮ ಊರು ಒಳಗೆ ಬಂದರು ಅಂದ್ರೆ ನೀವು ಯುವಕರಾದವರು ಅವ್ರಿಗೆ ಒಂದು ನಿಮಿಷನೂ ಪುರುಸೊತ್ತಿ ಕೊಡ್ಲಾರ್ದಂಗೆ ಅವ್ರ ಜೊತೆ ಇರಬೇಕು. ನೀವು ಎದ್ದು ಅವರಿಗೆ ಅವರಿಂದ ನಿಮ್ಮ ಏನು ಸಂಪಾದನೆ ಆಗುತ್ತೋ ಅದನ್ನು ನೀವು ಪಡೆಯೋಕೆ ಪ್ರಯತ್ನ ಪಡಬೇಕು. ಅಂದಾಗ ನಿಮ್ಮ ಬದುಕಿಗೆ, ನಿಮ್ಮ ತಂದೆ ತಾಯಿಗೆ ನೀವೇನಾದರೂ ಒಂದು ಸ್ವಲ್ಪ ಕೊಟ್ಟಂಗೆ ಆಗ್ತದ. ನೀವೇನಾದರೂ ಇವತ್ತೇನು ಬಡತನ ಪರಿಸ್ಥಿತಿ ಒಳಗೆ ನೀವೇನಿದ್ದೀರಿ, ಕಷ್ಟದ ಪರಿಸ್ಥಿತಿ ಒಳಗಿದ್ದೀರಿ, ನೀವೆಲ್ಲ ಸ್ವಲ್ಪ ವಿದ್ಯೆದ ಕಡೆಗೆ ಒಂದು ಸ್ವಲ್ಪ ನಮ್ಮ ಶಿಕ್ಷಣದ ಕಡೆಗೆ ನೀವು ಲಕ್ಷ್ಯ ಕೊಟ್ರಿ ಅಂದ್ರೆ ನೀವೇನು ಸಾಮಾನ್ಯರಲ್ಲ, ನಿಮ್ಮಲ್ಲಿ ಭಾಳಷ್ಟು ಬುದ್ಧಿಶಕ್ತಿ ಇರ್ತದ. ನೀವೆಲ್ಲರೂ ಸರಿಯಾಗಿ ಓದಲಾರಕ್ಕೆ ಆ ವಿದ್ಯೆಯ ಕೊರತೆ ನಿಮಗಾಗ್ತದ. ಅದಕ್ಕಾಗಿ ಅಂಥ ಒಂದು ಛಲವನ್ನು ಆಶಾಪುರ್ ಸಾಹೇಬ್ರಂಗ ನೀವು ಕೂಡ ಎಲ್ಲರೂ ಆ ದಾರಿ ಒಳಗೆ ಸಾಗಿ, ಬರೇ ಒಬ್ಬ DC ಆಗೋದಲ್ಲ, ಅಹಿರಸಂಗ ಹೆಂಗದ ಅಂತಂದ್ರೆ ಇಲ್ಲಿ ಊರು ತುಂಬ DCಗಳದಾರ ಅನ್ನೋ ಹಂಗೆ ನೀವು ಯುವಕರು ತಯಾರಾಗಬೇಕು, ಹಂಗೆ ಬೆಳಿಬೇಕು ಅನ್ನೋ ಭಾವನೆಯನ್ನು ಕೂಡ <clears throat> ಶುಭ ಮಾತುಗಳನ್ನು ಕೂಡ ತಮ್ಮ ಜೊತೆ ಹಂಚಿಕೊಂಡು ಇವತ್ತು ಜಾತ್ರೆ ನಮಗೆ ಬೀರ್ಲಿಂಗೇಶ್ವರನ ಜಾತ್ರೆ ತಪ್ಪುತ್ತದ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಬೀರ್ಲಿಂಗನ ಶಕ್ತಿ ಹೆಂಗದ ಅಂತಂದ್ರೆ ಎಷ್ಟೇ ಸಮಯ ಆದರೂ ನೀವು ಒಟ್ಟು ಜಾತ್ರೆ ನೀ ಬಂದು ನನ್ನ ಗುಡಿಗೆ ಬಂದೇ ಹೋಗಬೇಕು ಅಂತ ಅವ ಅಪ್ಪಣೆ ಮಾಡ್ದ. ಅದಕ್ಕೆ ನಾವು ಸಮಯ ಆದರೂ ಪರವಾಗಿಲ್ಲ, ಕಾರ್ಯಕ್ರಮ ಮುಗಿದ್ರೂ ಪರವಾಗಿಲ್ಲ, ಬೀರ್ಲಿಂಗೇಶ್ವರನ ದರ್ಶನ ಮಾಡಿ ಹೋಗೋಣ ಅಂತ ಬಂದೀವಿ. ಬೀರ್ಲಿಂಗೇಶ್ವರ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ಜೀವನ ಸುಖದ ಸಂಪತ್ತಿನ ಆಶೀರ್ವಾದ ಬೀರ್ಲಿಂಗೇಶ್ವರ ಮಾಡಲಿ. ಪ್ರತಿ ವರ್ಷವೂ ಕೂಡ ನೀವು ಇದೇ ರೀತಿ ಅತ್ಯಂತ ಸಂಭ್ರಮದಿಂದ ಜಾತ್ರೆಯನ್ನು ಮಾಡ್ರಿ ಅಂತ ತುಂಬ ಹೃದಯದಿಂದ ಹರಿಸಿ ನಮ್ಮೆರಡು ಮಾತುಗಳನ್ನು ಪೂರ್ಣಗೊಳಿಸುತ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.